ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಆರರಿಂದ ಹನ್ನೆರಡನೇ ತರಗತಿಯ ಪಠ್ಯಪುಸ್ತಕಗಳ ಸಮಗ್ರ ಕೋರ್ಸ್ ಅತ್ಯಂತ ಮಹತ್ವದ್ದಾಗಿದ್ದು, ಯಾವೆಲ್ಲ ಅಭ್ಯರ್ಥಿಗಳು ಸರ್ಕಾರಿ ನೌಕರಿಗಾಗಿ ಒಂದು ತಯಾರಿ ನಡೆಸ್ತಾ ಇದ್ದೀರಿ, ಇವುಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಮಹತ್ವದ್ದಾಗತ್ತೆ. ಸೊ ಆ ಒಂದು ವಿನೂತನ ಕೋರ್ಸ್ನ ಅತ್ಯಂತ ಕಡಿಮೆ ಒಂದು ಬೋಧನಾ ಶುಲ್ಕದಲ್ಲಿ ನಿಮಗೆ ಇಲ್ಲಿ ನೀಡಲಾಗ್ತಾ ಇದೆ. ಸೊ ಹಾಗಾದರೆ ಯಾವ ರೀತಿಗೆ ಕೋರ್ಸನ್ನು ಜಾಯ್ನ್ ಆಗ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಇಮೇಲ್ I D ಹಾಕಿ, ನಿಮ್ಮ ಸ್ಟೇಟ್ ಹಾಕಿ ಎಲ್ಲರೂ ಕೂಡ Karnataka Academy ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ಮೇಲೆ ಈ ರೀತಿಯಾಗಿ ಆ್ಯಪ್ ಓಪನ್ ಆಗುತ್ತೆ. ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬನ್ನಿ. ಕೆಳಗಡೆ ಬಂದಮೇಲೆ ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬಂದಮೇಲೆ ಇಲ್ಲಿ ನ್ಯೂಲಿ ಆ್ಯಡೆಡ್ ಕೋರ್ಸ್ ಅಂತ ಇರುತ್ತೆ, ಅದನ್ನು ಸರ್ಚ್ ಮಾಡಬೇಕು. ಇಲ್ಲಿ ನೋಡಿ, ನ್ಯೂಲಿ ಆ್ಯಡೆಡ್ ಅಂತ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎರಡನೇ ಆಪ್ಷನ್ ಕಾಣಿಸ್ತಾ ಇದೆ ನಿಮಗೆ, ಯಾವುದೇ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಕಡ್ಡಾಯವಾಗಿ ಓದಬೇಕಾದ ಆರರಿಂದ ಹನ್ನೆರಡನೇ ತರಗತಿ. ಎಸ್ಪೆಷಲಿ ಇಲ್ಲಿ ನಾವು ಕನ್ನಡ ಸಬ್ಜೆಕ್ಟನ್ನು ಕವರ್ ಮಾಡ್ತಾ ಇದ್ದೀವಿ, ಗ್ರಾಮರು, ಇಂಗ್ಲೀಷ್ ಗ್ರಾಮರನ್ನು ಕವರ್ ಮಾಡ್ತೀವಿ. ಅದ್ರ ಜೊತೆಗೆ ನಿಮಗೆ ಸೋಷಲ್ ಸೈನ್ಸ್ ಕಂಪ್ಲೀಟ್ ಕವರ್ ಮಾಡ್ತೀವಿ, ಮ್ಯಾಥಮೆಟಿಕ್ಸ್ ಸೈನ್ಸ್ ಕೂಡ ಕಂಪ್ಲೀಟಾಗಿ ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ಈ ಬೇಸಿಕ್ ಈಗ ಇರ್ತದೆ. ಇದಲ್ಲದೆ ಸಂವಹನ ಪತ್ರಿಕೆ, ಆಮೇಲೆ ಪಂಚಾಯತ್ ರಾಜ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ, ಕಂಪ್ಯೂಟರ್ ಇದು ಕೂಡ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಹಾಗಾದರೆ ಇದನ್ನು ಯಾವ ರೀತಿಯಾಗಿ ಜಾಯ್ನ್ ಆಗ್ಬೋದು ಅಂತಕ್ಕಂಥದ್ದು ಈ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ಪೇಜ್ ಏನಂದರೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ಕೋಬೋದು. ಇಲ್ಲಿ ರೆಕಾರ್ಡೆಡ್ ಆ್ಯಂಡ್ ಲೈವ್ ಮೋಡ್ ಎರಡೂ ಕೂಡ ಇರುತ್ತೆ. ಓಕೆ, ಕೆಲ ಕ್ಲಾಸಸ್ಗಳು ರೆಕಾರ್ಡೆಡ್ ಕೊಡ್ತೀವಿ. ಎಲ್ಲರೂ ಕೂಡ ಅಭ್ಯರ್ಥಿಗಳು ಒಂದು ಸ್ಮಾರ್ಟ್ಫೋನ್, ಒಂದು ಲ್ಯಾಪ್ಟಾಪಲ್ಲಿ ಲಾಗಿನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಓಕೆ, ಸೊ ಇದನ್ನು ನೀವು ನೋಡ್ಕೋಬೇಕು. ಆಮೇಲೆ ಲೈವ್ ಆ್ಯಂಡ್ ರೆಕಾರ್ಡೆಡ್ ಎರಡೂ ಇರುತ್ತೆ. ಇದು ಫೋರ್ ಮಂತ್ಸ್ ವ್ಯಾಲಿಡಿಟಿ ಇರುತ್ತೆ. ಆಮೇಲೆ ತರ್ಟಿ ಡೇಸ್ ಎಕ್ಸ್ಟೆನ್ಷನ್ ಇರುತ್ತೆ, ತರ್ಟಿ ಡೇಸ್ ಫ್ರೀಯಾಗಿ, ಅಂದರೆ ನಾಲ್ಕು ತಿಂಗಳು ಪ್ಲಸ್ ಮೂವತ್ತು ದಿನ ಸೇರಿಸಿ ಟೋಟಲಾಗಿ ಐದು ಐದು ತಿಂಗಳು ನಿಮಗೆ ಇಲ್ಲಿ ನೀಡಲಾಗ್ತಾ ಇದೆ. ಸೊ ಈ ಕೋರ್ಸ್ಗೆ ಬಂದುಬಿಟ್ಟು ಬೈ now ಅಂತ ಕ್ಲಿಕ್ ಮಾಡಿ. ಸೊ ಬೈ now ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಪೇ ಅಂತ ಬರುತ್ತೆ. ಪೇ ಅಂತ ಹೋಗಿ ಇಲ್ಲಿ ನಿಮ್ಮ ಇನ್ಫಾರ್ಮೇಷನ್ ಕರೆಕ್ಟ್ ಇದೆ ಇಲ್ಲ ಅಂತ ನೋಡಿ. ಇವ ನಿಮ್ಮ ನೇಮ್ ಆಗಿರ್ಬೋದು, ಇಮೇಲ್ I D ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು. ಇದಾದಮೇಲೆ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಾಗ ಇಲ್ಲೊಂದು ಕೂಪನ್ ಕೇಳ ಕೂಪನ್ ಒಂದು ಕೋಡ್ ಕೇಳುತ್ತೆ. ಇಲ್ಲಿ ಎಜುಕೇಟರ್ಸ್ ನಿಮಗೆ ಕೂಪನ್ ಕೋಡ್ ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ಈಗ ನಾನು ಒಂದು ಕೂಪನ್ ಕೋಡನ್ನ ಯೂಸ್ ಮಾಡ್ತಾ ಇದ್ದೀನಿ, ಅದು ಕೆ ಆರ್ ಟೆನ್ ಅಂತೇಳಿ ಅಥವಾ ಆರ್ ಕೆ ಟೆನ್ ಅಂತೇಳಿ. ಈಗ ಆರ್ ಕೆ ಟೆನ್ ಅಂತೇಳಿ ನಾನು ಯೂಸ್ ಮಾಡ್ತೀನಿ. ಆರ್ ಕೆ ಟೆನ್ ಅಂತ ಯೂಸ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನನಗೆ ಇಲ್ಲಿ ಟೂ ಹಂಡ್ರೆಡ್ ರುಪೀಸು ಮೈನಸ್ ಆಯಿತು. ಹೀಗೆ ಎಜುಕೇಟರ್ಸು ಪರ್ಟಿಕ್ಯುಲರಾಗಿ ಬೇರೆ ಬೇರೆ ರೆಫರಲ್ ಕೋಡ್ಗಳನ್ನು ಹೇಳ್ತಾರೆ ನಿಮಗೆ, ಆ ಎಲ್ಲ ರೆಫರಲ್ ಕೋಡನ್ನು ಯೂಸ್ ಮಾಡ್ಬೋದು. ಓಕೆ, ಇದಾದಮೇಲೆ ನೆಕ್ಸ್ಟ್ ನೀವು ಏನು ಮಾಡ್ಬೋದು ಅಂದರೆ ಪ್ರೊಸೀಡ್ ಟು ಪೇಮೆಂಟ್ ಅಂತ ಕೊಡಿ. ಪ್ರೊಸೀಡ್ ಪೇಮೆಂಟ್ ಅಂತ ಕೊಟ್ಟಾಗ ಈ ರೀತಿಯಾಗಿ ಹೋಗುತ್ತೆ. ಓಕೆ, ಇಲ್ಲಿ ನೀವೇ ಫೋನ್ಪೇ ಮಾಡ್ತಾಯಿದ್ರೆ ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡಿ, ಇಲ್ಲ ಬೇರೆಯವ್ರ ಕಡೆಯಿಂದ ಮಾಡಿಸ್ತಾ ಇದ್ದರೆ ನೀವು ಏನು ಮಾಡ್ಬೋದು, ಇಲ್ಲಿ pay by U P I I D ಅಂತ ಕ್ಲಿಕ್ ಮಾಡಿ ಅವರ ಯು ಪಿ ಐ ಐ ಡಿಯನ್ನು ಇಲ್ಲಿ ಆ್ಯಡ್ ಮಾಡ್ಬೋದು. ಅವ್ರ ಯು ಪಿ ಐ ಐ ಡಿಯನ್ನು ಇಲ್ಲಿ ಆ್ಯಡ್ ಮಾಡಿದರೆ ಡೈರೆಕ್ಟಾಗಿ ಅವ್ರ ಕಡೆ ಹೋಗುತ್ತೆ. ನೀವು ಅವ್ರಿಗೆ ಒಪ್ಪಿಗೆ ಕೊಟ್ಟರೆ ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಆಗುತ್ತೆ. ಇಲ್ಲಾಂದರೆ ಡೈರೆಕ್ಟಾಗಿ ನೀವು ನಿಮ್ಮ ಫೋನ್ಪೇಯಿಂದ ಮಾಡ್ತಾಯಿದ್ರೆ ಡೈರೆಕ್ಟಾಗಿ ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದರೆ ನೀವು ಮಾಡ್ಬೋದು. ಹಾಗಾದರೆ ಇಲ್ಲಿ ಏನೇನು ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಒಂದು ಬಾರಿ ತೋರಿಸ್ತೀನಿ.
ಎಸ್, ಇಲ್ಲಿ ಆ, ನೋಡ್ಬೋದು, ಆರರಿಂದ ಹನ್ನೆರಡನೇ ಪಠ್ಯಪುಸ್ತಕಗಳ ಸಮಗ್ರ ಕೋರ್ಸ್ ಇರುತ್ತೆ. ಆರರಿಂದ ಹನ್ನೆರಡನೇ ತರಗತಿಯ ಪಠ್ಯಪುಸ್ತಕಗಳು, ಅದರಲ್ಲಿ ವಿಶೇಷವಾಗಿ ಕನ್ನಡ, ಇಂಗ್ಲೀಷ್ ಗ್ರಾಮರ್ ಇರುತ್ತೆ, ಕನ್ನಡ ಗ್ರಾಮರ್ ಇರುತ್ತೆ, ಸಂವಹನ ಪತ್ರಿಕೆ ಇರುತ್ತೆ. ಅದರ ಜೊತೆಗೆ ಸಾಹಿತ್ಯ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಇದಾದಮೇಲೆ ನೆಕ್ಸ್ಟ್ ಬಂದಿರತಕ್ಕಂಥದ್ದು ಆ, ನಿಮ್ಮ ಸಮಾಜ ವಿಜ್ಞಾನ, ಅಂದರೆ social science, history, political science, economics, business studies ಇದೆಲ್ಲ ಇರುತ್ತೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಎಕನಾ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯೋ ಇರುತ್ತೆ, ಮ್ಯಾಥಮೆಟಿಕ್ಸ್ ಇರುತ್ತೆ. ಸೊ ಇದೆಲ್ಲನೂ ಇದರಲ್ಲಿ ಸೇರ್ಕೊಂಡಿರುತ್ತೆ. ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ ಇರುತ್ತೆ ಬೇಸಿಕ್ಕಾಗಿ, ಆಮೇಲೆ ಕಂಪ್ಯೂಟರ್ ಸಾಕ್ಷರತೆ ಇರುತ್ತೆ ಬೇಸಿಕ್ಕಾಗಿ. ಸೊ ಇದನ್ನೆಲ್ಲವೂ ಕೂಡ ನೀವು ನೋಡ್ಕೋಬೋದು. ಇದು ಬೇಸಿಕ್ ಕೋರ್ಸ್ ನಿಮಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಇದರ ಸದುಪಯೋಗನ ಅಭ್ಯರ್ಥಿಗಳು ತೊಗೊಳ್ಬೋದು. ರೆಕಾರ್ಡೆಡ್ ಆ್ಯಂಡ್ ಲೈವ್ ಎರಡು ಮೋಡಲ್ಲಿ ಕ್ಲಾಸಸ್ಗಳು ಸಿಗ್ತಾ ಇದೆ, ಕನ್ನಡ ಮಾಧ್ಯಮದಲ್ಲಿರುತ್ತೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟು ಯಾರೆಲ್ಲ ಸರ್ಕಾರಿ ನೌಕರಿಗಾಗಿ ಒಂದು ತಯಾರನ್ನು ಮಾಡ್ತಾ ಇದ್ರಿ, ಅವರು ಇದನ್ನು ಯೂಸ್ ಮಾಡ್ಬೋದು. Thank you. ಅದ್ರ ಜೊತೆಗೆ ಇಲ್ಲಿ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಇದೆ. ಒಂದು ವೇಳೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ಇಲ್ಲಿ ಕೇಳಿ ತಿಳ್ಕೊಬೋದು.